ಏಯ್, ನಾವ್ ಹೊರಾಗತ್ತೀವಿ, ಯಾರಿಗೂ ಗೊತ್ತಿಲ್ಲ. ಕರೆದ್ರ ವಿಡಿಯೋ ಮಾಡಕತ್ತಿದ್ದೆ.
ಇಲ್ಲಿ ಮಸ್ತ್ ಬರ್ತಾನ.
ಮೈಕ್ ಇದ್ರಪ್ಪ ಭಾರಿ ಗಿಚ್ಚಾಕತ್ತೆ. ಏ, ಈ ಕಡೆ ಹೋಗೋದನು ಊದೋ ಅಂತ ಹೊಂಟಿವಲ್ಲ ನಾವು, ಈ ಕಡೆ ಹೋಗ್ಬೇಕು? ಏ, ಪ್ರಾಣಿ ನೋಡಕ ಟಿಕೆಟ್ ಅದು. ಮತ್ ಇಷ್ಟೊಂದು ಮಂದಿ ಅದಾರಲ್ಲ, ನಾವು ಟಿಕೆಟ್ ತಗೊಳ್ಳಾರ್ದ ಬಂದೀವಿ. ನಮಗೆ ಗೊತ್ತ. ಏ, ಯಾರೋ ಬತ್ತಡಿಗೆ ಹೊಡೆದಿರ್ತೈತೆ. ಅಕ್ಕ ತಗೋಲೆ, ಲೇ ಅಕ್ಕ ತಗೋಲೆ, ನೀವು ಸ್ವಲ್ಪ ಅತ್ತೆಗೆ ತಗೋಲಿ.
ಯಾರ ಏನ್ ಏನಿದಾರ ಗೊತ್ತಿಲ್ಲಪ್ಪ.
ಅದು ಇನ್ಸ್ಟಾಗ್ರಾಮ್ ಬಾಮ್ ನೋಡಿ ಕೇಸರ ಲೈಕ್ ಕೊಡ್ತಿರ್ತಾರ. ದೋಸ್ತ ಕೆಳಗಂತ.
ದೋಸ್ತ ಟಿಕೆಟ್ ಅಲ್ಲೇ ಅಂತ ಒಳಗೆ ಹೊರಗೆ ಬರ್ರಿ.
ಮತ್ ಈ ಕಡೆ ಎಲ್ಲಿ ಹೋಗ್ತಾರ?
ಸುತ್ತಾಡಕ್ಕೆ
ಎಲ್ಲಂತ
ದೋಸ್ತ ಅಲ್ಲಿ ಮುಂದೆ ಅಂತ ಅಲ್ಲ, ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿವಲ್ಲ, ಅಲ್ಲಿ ಹೋಗೋಣ ಕೇಳೋಣ.
ಏ, ನಮ್ ಸೌಂಡ್ ಏನ್ ಕೇಳಲ್ಲ ಜೋರ
ಟಿಕೆಟ್ ನಮಗ್ ಗೊತ್ತಿಲ್ಲ,
ಅಲ್ಲಿ ನೀ ನೀ ಕೇಳಿ, ನೀ ಕೇಳಿ,
ಆನಾಗುತ್ತ ಇಲ್ಲೇ ಹೊಡೆದ್ರು.
ಟಿಕೆಟ್ ನಮಗ್ ಗೊತ್ತಿಲ್ಲ. ಅಲ್ಲಿ ಒಬ್ರು ಹೋಗ್ತಾ ಇದಾರೆ, ಕೇಳ್ತಾ ಇದೀವಿ. ಅಣ್ಣ ಎಲ್ಲಿ ಅಣ್ಣ ಟಿಕೆಟ್? ಟಿಕೆಟ್ ತಗೊಳ್ಳೋದಿಲ್ಲ ಅಣ್ಣ?
ಹೌದು, ಇದು ಆನ್ಲೈನ್ ಮಾಡಿರೋದು.
ಹಾ, ಆನ್ಲೈನ್
ಬೇಡ, ಇಲ್ಲಿದೆ.
ಮುಂದ್ಗಡೆ ಐತಲ್ಲ.
ಅವರೆಲ್ಲ ಆನ್ಲೈನ್ ಮಾಡ್ಯಾರ, ನಾವು ಟಿಕೆಟ್ ಕೈಲೇ ಅರ್ಧ ಪೇಪರ್ ತಗೊಂತೀವಿ.
ಸಾರಿ ಫ್ರೆಂಡ್ಸ್, ಅವ್ರ ಯಾರೋ ಗೂಗಲ್ ಇದಾರ ಅನ್ಸುತ್ತ.
ಆನ್ಲೈನ್ ಮಾಡಿ
ಅದ ಆನ್ಲೈನ್ ಮಾಡೋಣ ಅವತಾರ, ನಮಗೆಲ್ಲಿ ಗೊತ್ತು.
ದೋಸ್ತ ಹಂಗ ಬಾಲೇ ದೋಸ್ತ, ಹಂಗ ಹೋಲೆ ಹಿಂಗ್ ಬಾಲೆ.
ಸ್ಟಾರ್ಟ್ ವಿಡಿಯೋ ಇದೇ ಇಲ್ಲಿ ಊಟ ಬರೋದು.
ಹೇಳೋರು ಹೆಸರು ಬನ್ನೇರ್ಘಟ್ಟ ಅಂತ
ನೀರು ಇಲ್ಲೇ ಕುಡಿಬೇಕು, ಒಳಗೆ ಅಲೋ ಇಲ್ಲ, ಇಲ್ಲೇ ಕುಡಿದ್ಬಿಟ್ಟು ಬರ್ರಿ, ಇಲ್ಲೇ ಗಣಪತಿ ಹತ್ರ.
ಆಯ್ ಇರೋ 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 ಕುಡಿತೀನಿ, ಇರೋ ಕುಡಿತೀನಿ ಮತ್ತ.
ನೀ ಕುಡಿತೇನ? ಏ, ಕುಡಿತೇನೆ.
ಯಾಕೆ ಏ ಮೂತ್ರ ತೆಗ್ದಿಲ್ಲ, ಹಂಗ ಕುಡಿಯತ್ತೀನಿ.
ತಲೆಗಿಲ್ಲಿ ತಗೊಂಡಿಂದ ನೋಡೋದು
ಆಕ್ಚುಲಿ ಇದು
ನಮ್ಮ ಉತ್ತರ ಕನ್ನಡದವ್ರು ಇದ್ದಾರ.
ಬಂದ್ಗಳೇ ಇವ್ರು ಕೇಳ್ರಿ, ಕರೆಕ್ಟ್ ರೂಟ್ ಹೇಳ್ತಾರ.
ಯಾವ ಊರಣ್ಣ ನಿಮ್ದು?
ನಿಮ್ಮ ಹೆಸರೇನ?
ಬಿಜಾಪುರ ಹತ್ರ ಅಣ್ಣ.
ರಾಘವೇಂದ್ರ.
ನಮ್ಮ ಹೆಸರು ರಾಘವೇಂದ್ರ.
ರಾಘವೇಂದ್ರ ಅಂತ.
ಅಂದ್ರೆ ಬಿಜಾಪುರ ಹತ್ರ ಏನಣ್ಣ? ಬಿಜಾಪುರ್ನೇ, ಸಿಂದಗಿ ತಾಲೂಕು.
ಬಿಜಾಪುರ ಹತ್ರ ಸಿಂದಗಿ. ಯಾರ ಬಂದ್ರು ಇಲ್ಲಿ ಅನ್ನಾರ್ ಇರ್ತಾರೆ, ಏನಾರ ಅಡ್ರೆಸ್ ನಿಮ್ಗೆ ಗೊತ್ತಾಗ್ಲಿಕ್ಕೆ ಕೇಳ್ರಿ, ಎಲ್ಲ ಕರೆಕ್ಟಾಗಿ ಹೇಳ್ತಾರೆ.
ಓಕೆ ಓಕೆ ಓಕೆ
ರಾಘವೇಂದ್ರ ಅಂದ್ಬಿಟ್ಟು.
ಹಾ, ಇದೇ ಐತೆ ನೋಡಿ ಇದು ಜಾಗ. ಇಲ್ಲಿ ಏನೂ ಇರಲ್ಲ, ಅಲ್ಲಿ ನೋಡ್ಬೇಕು ಈಗ ಎಲ್ಲಾರು. ಇವು ಗುಳೆ ನದಿ.
ಗುಳ್ನಾರಿ ಅದು ನರಿ, ಇದು ಗುಳೆನರಿ.
ಹಾ, ಜೊತೆಗಿದ್ದು ದೋಸ್ತರಿಗೆ ಇದನ್ನ ಹೊಲ್ಸ್ಬೇಕು ಫಸ್ಟ್. ಯಾರಿಗೆ ಹೊಲ್ಸ್ತೀವಲ್ಲ ಗೊತ್ತಿಲ್ಲ, ದೋಸ್ತರಿಗೆ ಹಾಕಿದ್ರೆ ಇದನ್ನ ಹೊಲ್ಸ್ಬೇಕು. ಒಳಗೋರು
ದೋಸ್ತ, ಅದು ನರಿ, ಇದು ಗುಳೆನರಿ.
ಮತ್ತೆ
ಕತ್ತ ಕಿರುಬ
ಕಡೆ ಇಷ್ಟ ಹಾರ್ಬೋದು, ಅದ್ರ ಅಷ್ಟೊಂದು ಇದು ಇಲ್ಲ.
ಕತ್ತೆ ಕಿರ್ಬ ಅಲ್ಲ ಅದು, ಕತ್ತೆ ಕಿರ್
ಕತ್ತೆ ಕರಿವಾಗ ಗುಳೆನರಿ ಅಂತಾರೆ ನಮ್ ಕಡೆ.
ಹಾ, ಇದು ದೋಸ್ತ, ಇದು ಮಾತ್ರ ಕಂಪ್ಯೂಟರ್.
ಏ, ಅಲ್ಲ ಅಲ್ಲ.
ದೋಸ್ತ, ಇದು ಗುಳ್ಳೆನರಿ, ಇದು ಕತ್ತ ಕಿರುಬ.
ಅದು ಇದ್ರೊಳಗ ಇದ್ರೊಳಗ ಹೋಗು ಕರೆಕ್ಟ್ ಹಿಂಗ್ ಜೂನ್ಯಾಗ ಇದ್ರೊಳಗ.
ಜೂಮ್ ಹಾಕಿ ಇನ್ನೊಂದ್ ಸ್ವಲ್ಪ ಗಿಡದಾಗ.
ಹ್ಮ್, ಅಷ್ಟ್ ಹಾಕಿ ಇದ್ರೊಳಗ ಹೋಗು. ಫೋನ್ ತಗೊಂಡು ಮುನ್ಕತ್ತ
ಹಾ ಹಾ ಅಲ್ಲೇ ಹೋಗ್ಬಿಡಪ್ಪ, ಅಲ್ಲೇ ಬಂದು ನರೇನ ಸಬ್ರೇನು ಕೊಡ್ತಕ್ಕಂತೀನಿ.
ಅದ ಮತ್ತೆ ಒಳ್ಳೆ ಒಂದ್ ರೋಡ್ ಹಾಕಿ ಬರ್ತದ ನೋಡು, ವಾಪಸ್ ತಲೆ ಕಟ್ತದ ನೋಡಿ ಈಗ ನನಗ. ಏನ ಆ ಕಡೆ ಹೋಗ್ಬೇಕದು, ಒಳ್ಳೆ ಬರ್ಬಾರ್ದು. ಆಗ ಒಳ್ಳೆ ಅಲ್ಲೇ ಬರ್ತದ.
ಅದಕ್ಕೆ ಮಾತೆಲ್ಲ ಕಲ್ಸ್ಯಾರ ಅವಾಗ, ಹಿಂಗ ಹೋಗ್ಬೇಕು ಹಿಂಗ ಬರಕ.
ನಾನೊಬ್ಬನಲ್ಲ, ಎಲ್ಲಾರು ಅದಾರ.
ಅಣ್ಣ ಒಂದ್ ಫೋಟೋ ಅಣ್ಣ, ಅಣ್ಣ ಒಂದ್ ಫೋಟೋ ಅಣ್ಣ.
ಫಾಕ್ಸ್
ಇದು ಮುಂಜಾನೆ ವಿಡಿಯೋ ನೋಡ್ರಿ, ನಿಮಗೆಲ್ಲ ಲೈಕ್ ಆಗತ್ತ.
ಹಿಡಿದೆ ಅದು ಬಂದತೆ.
ಹ್ಮ್
ಫಾಕ್ಸ್ ಫಾಕ್ಸ್ ಅಲ್ಲ, ಫಾಕ್ಸ್.
ಬಿಡು. ಮತ್ತೆ ಹಂಗ ಅವು
ಕರೆಕ್ಟ್ ಆಗಿ ಕೂಳ್ ಹಾಕ್ಯಾರ, ಅದ್ರ ಸಂಬಂಧ ಅವು ಬರಂಗಿಲ್ಲ ಹೊರಗ.
ಇಲ್ಲ, ಕುಳ್ಳಕ್ಕೆಲ್ಲ
ಕೂಳ್ ಹಾಕಿಲ್ಲ ಅಂದ್ರೆ ಪಕ್ಕನಂಗ ಆರ್ತಿದ್ವು ಮನುಷ್ಯರ್ ಬಂದ್ಗಳೇನ.
ಏನ ಫ್ರೆಂಡ್ಸ್, ಅದ್ರ ಬಗ್ಗೆ ಅವನಿಗೆ ಗೊತ್ತಂದ್ರ ನನಗ್ ಗೊತ್ತಿಲ್ಲ ಅದ್ರ ಬಗ್ಗೆ.
ಆ ಬೆಳೆನರಿ ಬಗ್ಗೆ ನಂಗೂ ಗೊತ್ತಿಲ್ಲ, ನಾ ಹೇಳಂತ ಹೇಳಿ
ನರಿ
ಗುಳೆ ಸೇರಿಸಿ ಅನ್ನ ಒಬ್ಬ ಬಲಪಾಯಿಗಳು ಕಣ್ಣ ಹಾಕೊಂಡ್
ಅಲ್ಲ ನೀನು. ಈ ಸೀನ್ ಎಲ್ಲಿ ಬರ್ತಂದ್ರ, ಈ ಜೂನ್ಯಾಗು ಇಂತ ಕೆಲಸ ಮಾಡ್ತಾರಂದ್ರ ಇವ್ರು ಯಾವ ಜನ ಇರ್ಬೇಕಲ್ಲ. ಉತ್ತರ ಕರ್ನಾಟಕ ಮಂದಿ ಸಗಣಿ ತಿನ್ನಾಕಿತ್ರು ಬಿಡಲ್ಲ. ಯಾವ್ದೋ ಅದು ಬೇಲ್ ಐತಲ್ಲ ಮರೆ. ಹ್ಮ್
ಜೂಮ್ ಹಾಕ್ರಿ.
ತಡಿ. ಹ್ಮ್, ಈಗ ಅಷ್ಟು ಹಿಂಗಿತ್ತು
ಹಿಂಗ್ ಹೊಲ್ಸಿ ಹೆಂಗ್ ಎತ್ತ ಹಂಗ ಎತ್ತ ಬರ ಇಲ್ಲೇ ಇಟ್ಟನೆ ಬರ್ತದ.
ತಡಿ.
ಮೆಲುಕ್ ಮೆಲುಕ್ ತಕ ಮೆಲುಕ್ ತಕ ಹಂಗ ಎತ್ತ
ಹ್ಞೂ
ಚಕ್ತಿಲ್ಲ.
ಆಯ್ತು ಮರ, ಪೂರ್ತಿ ಎಸ್ತವ
ಅದಕ್ಕೆ ಇದ್ದ ಇಟ್ಟಲ್ಲೇ ಜೂಮ್ ಆಗಪ್ಪ ಅನ್ನೆ.
ಎಸೋದು ನಾಲ್ಕು ಹೋದು. ತಡಿ, ಇಲ್ಲಿ ಅದಾವಲ್ಲ ಎಸಗೊಂದು.
ಅವು ಸ್ವಲ್ಪ ಮೂಲೆ ಅವು ತಕ್ಕ
ಏ ಅಲ್ಲೇ ನೋಡು ಆ ಕಡೆ ಕರಿ ಜಿಂಕೆ ಪಿಕ್ಚರ್
ಅದು ಜೂಮ್ ಹಾಕ,
ಕರಿಜಿ ಓ ಲಾಸ್ಟ್ ಐತಲ್ಲ ಅದು.
ತಗೊಂತಡಿ ಅದನ್ನ ಕರಿ ಜಿಂಕೆ ಅಂತ.
ಐದು ಕರಿಜಿಂಕೆ ಇದೆ.
ಜೂಮ್ ಹಾಕ್ತೀನಿ ಬಾಯ್.
ಫುಲ್ ಹಾಕಿ zoom.
This is Bengali black tiger ಅನ್ಕೋಬೇಡ್ರಿ, ಜಿಂಕೆ ಉಚ್ಚೆ ಆಗೋದೈತೆ ಅದು. ತಲೆ ಕೆಡ್ಸ್ಕೊಬ್ಯಾಡ್ರಿ ಅದ್ರ ಬಗ್ಗೆ. ಅದು ಏನ್ ತುಂಬಾ ಐತಿ ಅದು ಟೈಮಿಗೆ ಉಚ್ಚೆ ಆಗೋದೈತೆ ಅದು.
ಅಲ್ಲ ಅದು ಜೂಮ್ ಮಾಡೋ ಟೈಮಿಗೆ
ಎಲ್ಲದದು ಬಂತು
ಜೂಮ್ ಹಾಕಿದ್ದೈತಿ ಎಲ್ಲವೂ ತಗೋ ಮಸ್ತ್ ಬರ್ತಾವ ಕಾಣಿಸ್ತಾವ.
ಇದನ್ನ ತೆಗಿವಲ್ಲ ಮಳೆ ಬೈದಕ್ಕ
ನಡಿ. ಲಾಸ್ಟ್ ಎಂತ್ರಿ ಎಲ್ಲ ಕಡೆ ಬರ್ತೀನಿ.
ಏನ ಮಳೆ ಬೈದಕ್ಕ ತಣ್ಣಗಾಗ್ಬಿಟ್ಟವು.
ಹಾ ಗುದ್ದಾಡವತಾವ. ಏಯ್ ಚಿಗರಿ ಹೋಜ.
ಚಿಗರೆ ಜಿಂಕೆ ಎರಡು ಒಂದ
ಏಯ್ ಜಿಂಕೆ ಬೇರೆ ಚಿಗರಿ ಬೇರೆ. ಚಿಗರಿ ಕೂಡ ಇರ್ತತೆ.
ಅದು ಕರಿ ಸಿರಟ್ಟೆ ಅದು
ಅವು ಚಿಗರಿಲಿ ಅವು ಅಷ್ಟು ಅವು. ಆಗ ಇವು ಜಿಂಕಿ
ಜಿಂಕೆ.
ಜಿಂಕೆ ಅದು ಚಿರತೆ ಯಾವ್ದು ಯಾವ್ದು ಗೊತ್ತಿಲ್ಲ ನಮಗೆ.
ಏ ಏ ಹೋಲ್ ಬಿಡಪ್ಪ, ಜಿಂಕೆ ಚಿಗರೆ ಎರಡು ಒಂದ ನಮಗ.
ಅಲ್ಲ ಅದು ಫೋಟೋ ಇರುತ್ತೆ, ಫೋಟೋ ಇರಲ್ಲ ನಮ್ಗೆ ಅಷ್ಟೇ.
ಕೋಡ್ ಎಲ್ಲಾರ್ದಾಗ ಇಲ್ಲಿ ಒಂಟ ತೋಡು. ಇವ ಜಿಂಕಿ
ಬಂದ್ ಮಾಡ ಅಲ್ಲೇ ಬರ್ತಾ ನೋಡಿ.
ಎಲ್ಲೈತಿ? ಇಲ್ಲ ಐತಲ್ಲ. ಹಲೋ ಅಣ್ಣ, ಕನ್ನಡ ಬರ್ಲ ಅನ್ಸುತ್ತ.
ಏ
ಹಲೋ ಬಾಯ್, ಹಿಂದಿನೂ ಬರ್ಲ ಅನ್ಸುತ್ತ.
ಇರು ಒಂದ್ ಸೆಕೆಂಡ್, ನೀವು ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ನಾನು ತಗೊಂಡ್ ಬರ್ತೀನಿ ಕ್ಯಾಮ್ರಾ. ಇಲ್ಲ ಏ ಜಂಗ್ಲಿ ಇಲ್ಲಿ ನೋಡಿ, ಇಲ್ಲ ಒಂದ್ಸತಿ.
ಅದು ಕಾಣಬಲ್ಕಪ್ಪಾಜಿ.
ಹಾ ಇಲ್ಲ ನೋಡಿ ಜಂಗ್ಲಿ. ಹಾ ರೆಡಿ, ಈಗ ಮಾತಾಡಿ, ಈಗ ಮಾತಾಡಿ.
ನೋಡತ್ತಿಲ್ಲ ಅಲ್ಲಿ.
ಏ ನಮ್ ರಾಷ್ಟ್ರ ಪ್ರಾಣಿ ಆಕಳ ಹಂಗ
ಅಲ್ಲ ನಾಯಿ
ನಾಯಿ ನಮ್
ಅವನ್ನೇ ಕೇಳಲ್ಲ ಅದಕ್ಕಂತಾರ. ಹಾ ಇಲ್ಲಿಂತ್ರ ಕ್ಲಿಯರ್ ಕಾಣತ್ತಲ್ಲೇ.
ಅಣ್ಣ ನಮಸ್ಕಾರ ಅಣ್ಣ.
ಹಲೋ ಬಾಯ್,
ಬಾ ಮುಂದ್ ನೋಡಮ್ಮ, ಇನ್ನೂ ಬಾಳ ಅದ ಪ್ರಾಣಿ.
ವಾಯ್ಸ್ ಆಗ ವಿಡಿಯೋ ಮಾಡತ್ತಿದ್ದ ಮತ್ತೆ ಅವನಿಗೆಲ್ಲ ಬಿಸಿಲೇ ಹೊರ ಬಂದಿದ್ದಾರೆ ಜಿಂಕೆ ಆಗೋದ.
ಜೂಮಕ್ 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 ಜೂಮಕ್.
ಅಣ್ಣ ಟೆಗರಣ ಅಣ್ಣ ಟೆಗರಣ ಹುಲಿ ಅಣ್ಣ.
ಇದೇನು
ಹೌದಾ ಹುಲಿಯ? ಹೌದಾ ಹುಲಿಯ? ಅಲ್ಲ ಅಲ್ಲ ಹೊಡ್ಯಾಕೆ ಬರಂಗ ಅದು ವಾಯ್ಸ್ ಹಿಂಗ್ ಬರ್ತಲ್ಲ ಹಂಗ್ ಮಾಡ್ಬೇಕು.
ಈಗ ಜಸ್ಟ್ ಹುಲಿ ನೋಡಿರೋದಾಯ್ತು.
ಇವಾಗ ನೆಕ್ಸ್ಟ್ ಯಾವ್ದು ನೋಡೋಣ?
ನೆಕ್ಸ್ಟ್ ಇಲಿ ಸಿಗೋದು ಅದು ಯಾವ ಗುದ್ದಲ್ಲಿ ಐತೆ ನಮಗೆ ಗೊತ್ತಿಲ್ಲ.
ಇಲ್ಲೇ ಹುಲಿ ಇಲಿ ಎಲ್ಲ ಸಿಗಲ್ಲ, ಹುಲಿ ಅಷ್ಟ ಸಿಗ್ತಾವು.
ಅಲ್ಲ ನಮ್ಮ ರಾಷ್ಟ್ರ ಪಕ್ಷಿ ನವಿಲ್ ಅನ್ಲೆ.
ಅಲ್ಲ ಕೋಳಿ
ಏ ನಾ ನವಿಲ್ ಅನ್ಕೊಂಡೆ ಅಲ್ಲಿ ಮಬ್ಬಲ್ ಸಿಕ್ಕಿ ಅನ್ಮಕ್ ನೀ.
ಕೋಳಿ
ಕರಡಿ ಆಗ ಇಲ್ಲಿ ಕರಡಿ ಐತಂತ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಇರ್ರಿ.
ಯಾಕಲ್ಲ ಇದು ಫ್ರಂಟ್ ಇದು.
ಅದ ಬ್ಯಾಕ್ ತೋರಿಸ್ತೀನಿ ಅಂತ ಹೇಳಿದ್ದೆ, ಇದು ಬ್ಯಾಕ್ ಅಲ್ಲ, ಇದು ಫ್ರಂಟ್.
ಏನು ಅಲ್ಲೇ ಅಷ್ಟು ಅಡ್ಡಾಡಕತ್ತೈತಿ, ಈ ಕಡೆ ಬರಲ್ಲ.
ಎಲ್ಲೈತೆ ಎಲ್ಲೈತೆ
ಅಲ್ಲೇ ಒಳಗ್ ಸಂಧ್ಯಾಗ ಅದು ಮನ್ಸ ತಳಗೈತೆ.
ಜುಮಾಕ?
ದೋಸ್ತ ಅದಕ್ಕೆಲ್ಲ ಇಲ್ಲ, ಅದಕ್ಕೆಲ್ಲ ಅದಕ್ಕೆಲ್ಲ ಕರಡಿ ಅಂತಾರನ?
ಹಾಯ್ ಫ್ರೆಂಡ್ಸ್, ಇದ್ರೊಳಗಿರೋ ನಮ್ ದೋಸ್ತ ಆತು ಅದಾತು ಯಾರು ಪರಕಿಲ್ಲ.
ಅದಕ್ಕೆಲ್ಲ ಕರಡಿ ಅಂತಾರ.
ಏ ಅಲ್ಲ ಅಂದಿ.
ಎದಕ್ಕಂದ್ರ ಕರಡಿ ಅಂದ್ರ ಇದು ಕರಡಿ ಅಂದ್ರ ಅದು ಕರಡಿ ಅಂತಾರ.
ಮರ
ನೋಡಿ ಕರಡಿ ಇದಲ್ಲ ನೋಡು ಅದಲ್ಲ.
ಜುಮ್ ತಗೊಲೆ ಅಲ್ಲೇ ಇಲ್ಲಿ ಮುಂದ್ ಬರ್ತಡಿ. ಏ ಕಂಪ್ಯೂಟರ್ ಹಾಳದ ಹಿಂಗ್ ಬಂದು ಹಿಂಗ್ ಒಳ್ಳೆ ಹೋಗುತ್ತದ. ಇಲ್ಲಿ ಬಂದು ಒಳ್ಳೆನು
ಏ ನಿಂಗೆ ಕಂಪ್ಯೂಟರ್ ಅನ್ಸುತ್ತ? ಕಂಪ್ಯೂಟರ್ ನಾ ಚಸ್ಮಾ ತೆಗಿತೀನಿ ತಡಿಯಪ್ಪ, ನನಗ ಕಂಪ್ಯೂಟರ್ ಹಾಕಿದೈತೆ.
ಏ ಹೌದಲ್ಲ, ಇದೆಲ್ಲ ಕಂಪ್ಯೂಟರ್.
ನನಗ ಅಲ್ಲಿ ಆದ್ರೂ ಕಂಪ್ಯೂಟರ್ ಅನ್ಸುತ್ತು.
ಏ ಕಂಪ್ಯೂಟರ್ ಅಲ್ಲ ಅದು.
ಹಾ ಕಂಪ್ಯೂಟರ್ ಅಲ್ಲ,
ಆಗ ಇಲ್ಲಿ ಬಂದ ಈ ತಡಿ, ಆ ಗುಡ್ಡಕ್ಕೆ ಯಾಕೆ ಈ ಕಡೆ ಬಂದ ಲಗಟ ಹೊಡಿಲಿಲ್ಲ ಅಂದ್ರ ಬಂದು ಮಾತಾಡ.
ಏ ಯಾವ ಕಂಪ್ಯೂಟರ್ ಅಲ್ಲ, ಕಂಪ್ಯೂಟರ್ ಅಲ್ಲ ಅದು.
ಹೊಡಿತೈತೆ ನೋಡು ಬೇಕಾರ. ತಡಿ ಬರ್ತ ಬರ್ತಡಿ, ಈ ಕಡೆ ಬರ್ತ.
ಅದು ಹಸಿ ಮರ ಕಟ್ಕೊಂಡ್ ನಾವು ಬಂದ್ ನೋಡಿ.
ಹ್ಮ್
ಕಂಪ್ಯೂಟರ್ ಅಲ್ಲ,
ಹ್ಮ್ ಒಂದ್ ಲಗಟ ಹೊಡೆದ್ ಹೋಗುತ್ತೆ ನೋಡಿ ಈಗ ಅದ ಸೀದಾ ಹೊಡಿ ಆತ.
ಅಣ್ಣ ಕರಡಿ ಅಣ್ಣ. ಏ ಕಂಪ್ಯೂಟರ್ ಅಲ್ಲ, ಕಂಪ್ಯೂಟರ್ ಅಲ್ಲ.
ಕಂಪ್ಯೂಟರ್ ಅಲ್ಲ ಅಳಪ್ಪ.
ಹಿಂಗ ಅದೇನು
ಆ ಇದ ಫಸ್ಟ್ ಬಂದಾನಲ್ಲ, ಹಂಗ ಕಂಪ್ಯೂಟರ್ ಅನ್ಸಾಕೈತೆ ಅವನು.
ಅಲ್ಲ, ನಿನಕಿಂತ ದೊಡ್ಡ ಗಾಡಿ ಅಲ್ಲ ಅದು ಕಡ್ಡಿ ಅದು.
ಡೈಲಿ ಮನುಷ್ಯರ್ ನೋಡಿ ಅಭ್ಯಾಸ ಇತ್ತು.
ಅಲ್ಲಿ ನಿನಕಿಂತ ದೊಡ್ಡ ಗಾಡಿ ಅದು.
ಫಸ್ಟ್ ಟೈಮ್ ನಮ್ ದೋಸ್ತರು ಇವತ್ತ ನೇರ ನೋಡಿ ಕಾಣಕತ್ತಾರ ಅಂತಂದ್ ಗೊತ್ತಾತು.
ಅಲ್ಲ ನಾ ಇಂತ ಎಷ್ಟು ಕಡ್ಡಿ ನೋಡಿಲ್ಲ.
ಆಪು
ಜೊತೆಗೆ ಕಂಡು ಜೊತೆ ಹಿಡ್ಕೊಂಡು ಮಳ ಮಾಡಕತ್ತಿ ಅನ್ನಕ್ ನೀನು.
ಜೊತೆಗೆ
ಅಲ್ಲ
ಏ ಜೂಮ್ ತೆಗಿ, ಪೂರಾ ಜೂಮ್ ತೆಗಿ.
ಜೂಮ್ ತೆಗಿಯೋದ ಒಟ್ಟ.
ಹ್ಮ್ ಮುಂದ್ ನಡ್ರಿ, ನಾ ಹಿಡಿತೀನಿ ನಡ್ರಿ, ಎಲ್ಲ ಹಿಡಿಲೆ.
ಹ್ಮ್ ನಡಿ. ಅಲ್ಲ ಅಲ್ಲ ಜಂಗ್ಲೆ ನೋಡಿಲ್ಲ, ಇಲ್ಲ ನೋಡಿಲ್ಲ.
ಸರಿ ಸರಿ, ನಾ ಹಿಡಿತೀನಿ ಕೈ.
ಅಲ್ಲ ನಿನಗಿಂತ ಕಡಿ ಬೇಕಾ ಅದು? ಇನ್ನು ಅದು ಚೆನ್ನಾಗೈತೆ. ಇನ್ನು ನೋಡ್ಲಿಲ್ಲ ದೊಡ್ಡ ಕಡಿ, ದೊಡ್ಡ ಕಡಿ ಇನ್ನೂ ಅದಲ್ಲ. ಇನ್ನು ಆ ಕಡೆ ತಗೊಂಡ್ ಏನ್ ನೋಡಿ ಏನ್ ಮಾಡಿ ನಾನು ಜಾಸ್ತಿ ಆಗತ್ತೆ
ಇಲ್ಲೇ ಐತಂತ ತಳಗ. ಏಯ್ this is your kangaroo.
ಏನಿದು emu
ಕಾಂಗ್ರ ಅಲ್ಲ ಅಲ್ಲೋ, ಕಾಂಗ್ರ ಅಂತದ.
ಅಂದ್ರ
ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಅಲ್ಲ, ಕಾಂಗ್ರೆಸ್ ಅಲ್ಲ ಅದು. ಹೆಸರು ಎಮು ಅಂತ.
ಅದು ಒತ್ತಿಡಿಲ್ಲ, ಸುಮ್ಮ ಏನಾರ ಹೋಗತ್ತ ನೋಡಮ್ಮ.
ಹಾ
ಮ್ಯಾಲಿದು
ಯಾವ್ದು ಇದ?
ಹ್ಞೂ ಒತ್ತಿದ್ರು ಹೋಗಲ್ಲ, ಒತ್ತಿದ್ರು ಹೋಗಲ್ಲ, ಇಲ್ಲ ತೆಗಿಯೋದು. ಹ್ಞೂ this is for your ಆನೆ. ಇವ ಇದೇನು ಬುರುಜ್ ಎಬ್ಸಕತ್ತೈತಿರ್ಲಿ ಇದು?
ಇಲ್ಲ, ಸ್ವಚ್ಛ ಮಾಡಿ ಕುಡಿಯತೈತಿ ನೀರು.
ಏನ ಅವ್ರವ್ರಿಗೆ ಗೊತ್ತು, ನಮಗೇನ್ ಗೊತ್ತಾಗತ್ತೆ ಹೇಳ. ನಾವು
ಅವ್ರವ್ರ ಅವ್ರವ್ರ ಮಂದಿ ಅವ್ರವ್ರಿಗೆ ಗೊತ್ತ ನೋಡಿ.
ಅವ್ರವ್ರಿಗೆ ಗೊತ್ತು. ಅವರ ಕರೆಕ್ಟ್ ಹೇಳಿದ್ದಾಳೆ ಬಿಡಿ.
ಏಯ್
ಸೌಂಡ್ ಇಲ್ಲ ಇವೆಲ್ಲ ಸಣ್ಣ ಮರಿ ತೊಗೊಂಬಂದಕ್ಕಾರ ದೊಡ್ಡ ಇಲ್ಲ ಇಲ್ಲ ಅಲ್ಲೇ ತೋಡ ಅದ ದೊಡ್ಡದು ಹೊಂಟಿರೋದು.
ಮರಿವೆಲ್ಲ.
ಒಂದ್ಸತಿ ನೀರ್ ಸಿಡ್ಸಿ ಎಲ್ಲಾರು ಎದ್ದೋಗ್ತೀವಿ ಅಡಿಸಿ.
ಹಾಯ್ ಏಯ್ ಏಯ್ ಏಯ್
ಇಲ್ಲ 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 ದೋಸ್ತ, ಲೇ ಮಾಡ್ತೇನ್ಲೇ ನಿಮ್ ಜೊತೆ ಇದ್ದಾರ್ಲೇನು? ಬೇಡ ಬೇಡ, ಸಾಲಕ್ಕೆ ಕರೆಕ್ಟ್ ಬಂದವ. ಸೆಂಟ್ರ್ ನೀ ಬಾಲೆ, ಅವ್ ಯಾರಾಗ ಸೆಂಟ್ರ್ ನೀ ಬಾ. ಅವ್ ಯಾರ ನಡ್ಬರ್ಕ್ ಸೆಂಟ್ರ್ ಬರ್ಬೇಕು. ಹತ್ತ ನೋಡಿಗ ಫೋನ್ ಹುಷಾರವ್ ಮಾರ.
ಫೋನ್ ಒಟ್ಟು ಹಾಗೆ ಸ್ವಲ್ಪ
ಹಾಯ್ ಫ್ರೆಂಡ್ಸ್, ಇವು ಕಾಣೆ ಅಂತಾರ
ನೀವೇನು ಎಕ್ಸಾಮ್ ಟೈಮಲ್ಲಿ ರಫ್ ಪ್ಯಾಡ್ ಹಿಡ್ಕೊಂಡು ಹೋಗ್ತೀರಲ್ಲ, ಅದ ಪ್ಯಾಡ್ ಅದು.
ಅಂದ್ರ
ಎಂಡಿ ಆನಿ ಲದ್ದಿಯಿಂದ ನಿಮ್ಮ ಪ್ಯಾಡ್ ರೆಡಿ ಆಗಿದ್ದಾಗ ನೀವು ಎಕ್ಸಾಮ್ ಬರೀ ಎಣ್ಣಾಗಿತ್ತು.
ಸಣ್ಣರಿದ್ದಾಗ ಯೂಸ್ ಮಾಡಿರ್ತಾರೆ, ಈಗ ದೊಡ್ಡವರಾಗಿರಲ್ಲ.
ಏ
ಅದೇನ್
ಅಲ್ಲ, ಫಾರೆಸ್ಟ್
ಹಂದಿ ಬರ್ತದೆ ನೀರ್ ಅಂದೇನ್ ಇದು?
ನೀರಂದಿ ಅದು. ಯಾರಿಗ್ ಅಲ್ಲಿ ಅಲ್ಲೇ ತಗೋದ ಯಾವ ನೋಡಿ ಗೊತ್ತಾಗತ್ತ.
ನೀರ್ನಾಗೂ ಹಂದಿ ಬದುಕ್ತಾವನು?
ಇದು ಯಾವ್ದಂತ ನಮಗ್ ಗೊತ್ತಿಲ್ಲ, ಕಾಡಂತೆ ಅಂತ ನಾವ್ ಅನ್ಕೊಂಡಿವಿ.
ಆದ್ರೂ ನೀರ್ನಾಗ ಐತಲ್ಲ, ಅದ ಗೊತ್ತಾಗಲ್ದು ಇದು.
ಅದು ನೀರ್ ಕುದುರೆ ಅದು.
ನೀರ್ ಕುದುರೆ ಅಂತ ನಮಗ್ ಕಾಡಂತ ಅನ್ಕೊಂಡಿದ್ವಿ.
ಹಂದಿಗೂ ಕುದುರೆಗೂ ವ್ಯತ್ಯಾಸ ಗೊತ್ತಾಗಲ್ಲ ನಿನಗ.
ಅಲ್ಲ, ನೀರ್ ಕುದುರೆ ಅದು.
ಅಲ್ಲ, ಹಂದಿಗೂ ಕುದುರೆಗೂ ವ್ಯತ್ಯಾಸ ಗೊತ್ತಾಗಲ್ಲ ನಿನಗ.
ಅಲ್ಲ,
ಆದ್ರೂ ನೀರ್ನಾಗ ಐತಂದ್ರ ಇದನ್ This is for your ನೀರಂದಿ
ಜನಗಳು ಅಲ್ಲಿ ಬರ್ತೈತೆ ನೀರ್ ಕುದುರೆನ.
ನೀರ್ ಕುದುರೆ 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 ಕುದುರೆ
ಅಲ್ಲ.
ಅವನಿಗ ಅಂದಿ ಅವ್ರ ದೋಸ್ತ ಅವ್ರ ದೋಸ್ತ ಆಗಿದ್ದಕ್ಕೆ ಅವ ಅಂದಿನ ಅಂತಾನ.
ಅಂದೆ ಅಲ್ಲ ಅದು ಕುದುರೆ.
ಏನ್ ಮಾಡಕ್ ಈಗ?
ಅದಕ್ಕೆ ಹೇಳಿದೆ ಹೇಳಿದಿಲ್ಲ.
ಹ್ಮ್
ಕರ್ಕೊಂಬಂದಿನ ಬಾ ನಿಮ್ ದೋಸ್ತ್ರಿಗೆ ಇಲ್ಲೇ ಬರಕತ್ತೈತ್ಲೆ ಅದ.
ನಿಮ್ಮಪ್ಪ ಅದ, ನಿಮ್ಮಪ್ಪ ಇಲ್ಲ, ಬನ್ನಿ ಬಾ, ಜಲ್ದಿ ಬಾ.
ವಸ್ತು ಬರಕತ್ತೈತಿ. ನೀವು ಒಂದ್ರಾಗ ಎಷ್ಟೊಂದ್ ಮಂದಿ ಅದಾರ ಅಂದ್ರು ದೋಸ್ತರು.
ಜೂಮ್ ಮಾಡು. ಎಷ್ಟು ಮಂದಿ ಹುಡ್ತಿರ್ಬೇಕ ನೀವು ಎಲ್ಲ.
ಹಾಯ್ ಫ್ರೆಂಡ್ಸ್, ಜೊತೆಗಿರೋ ದೋಸ್ತ್ರಕಿನ ಇವ ಜಾಸ್ತಿ ನೋಡಿ ಇಲ್ಲಿ ಇರೋದು.
ಹದ್ದು ಹದ್ದು ಈಗ ನಮ್ ಜೀವನದಾಗ ಇರೋರು ಇವ್ ಹೆಂಗದು ಪ್ರಾಣಿಗಳು ಸುಮ್ನೆ ಅದಾವು. ಆದ್ರ ನಮ್ ದೋಸ್ತರು ಅರ್ಕೊಂಡ್ ತಿನ್ ತಿನ್ನಾಕತ್ತಾರ. ಏನ್ ಮಾಡೋದು ಇವಾಗ? ತಾಲಿ ತಮ್ಮ ಪಾಡಿ ತಾವು ಸುಮ್ಮನೆ.
ಸಿಂಹ ಸಿಂಹ
ತಡೆ, ಇನ್ನೊಂದ್ ಸ್ವಲ್ಪ ಜೂಮ್ ತಗೋಬೇಕದ.
ಅದರ ನಮ್ಮ ಮೊನ್ನೆ
ಏ ಅಷ್ಟಕ್ಕೊಂದ್ ಹಾಕ್ಬಾರ್ದು.
ತಡಿ, ಅಲ್ಲಿ ಮುಂದ್ ತಗೊಂತೀನಿ ಕ್ಯಾಮ್ರಾ.
ಅಂದ್ರೆ ಇದು ಬರ್ತ ಇದು ಬರ್ತ ಬರ್ಮಾರ್ ಬರ್ಮಾರ್ ಬರ್ತ. ದೊಡ್ಡ ಸಿಂಹ ದೊಡ್ಡ ಸಿಂಹ.
ಏನು ಕಿವು ಕಿವು ಕಿವುಡಿರ್ಬೇಕನ್ಸುತ್ಲಿ, ಅದು ಕಿವಿ ಕೇಳವಲ್ದ ಅದಕ್ಕ.
ಅಣ್ಣ ನೋಡೋಣ.
ಸಿಂಹನ.
ಅದ ಕನ್ನಡ ಬರ್ಲ ಮರೇ.
ಹೇಳ್ಯಾರಿಲ್ಲ, ಮತ್ ದೊಡ್ಡ ಸ್ಥಿತಿ ಮಾಡ್ತೀವಲ್ಲ.
ಅಲ್ಲೇ ಮಕ್ಕೊಂಬಿಟ್ಟವು ಮಕ್ಕೊಂಬಿಟ್ಟವು ಇವ್ರೆ.
ಏಯ್
ಈ ಸೌಂಡ್ ಅದಕ್ಕೆ ಯಾವ್ದಲ್ಲ ಅದ ಗೊತ್ತಾಗಲ್ಲ.
ಅವ್ ಸೌಂಡ್ ಅರ್ರ ನೋಡ್ಕಂತಲ್ಲ.
ಚಿರತೆ
ಅಲ್ಲ, ಹುಲಿ ಅದು. ಇಲ್ಲ ಇಲ್ಲ, ಬಾ ಇಲ್ಲಿ ಕಡೆ ಬಾ.
ಚಿರತೆ ಬಂತಡಿ ತಡಿ,
ಇಲ್ಲಿ ಬಾರ, ಅಲ್ಲಿಂದ ಮುಖಂಡತ್ತೀವಿ ಅಲ್ಲಿ.
ಬಂತಡಿ, ಬಾ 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 ಇಲ್ಲಿ ಬಾ, ಮುಂದ್ ಬಾ ಮುಂದ್ ಬಾ.
ಹಾ ಬಂತ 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 ಬಂತ.
ಹಾ ಈಗ ಕ್ಯಾಮ್ರಾ ಇಡಿ. ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಓ ಕೆ ಜಿ ಎಫ್ ಮ್ಯೂಸಿಕ್ ಇಷ್ಟ ಆಗಲಿಲ್ಲ ಅನ್ಸುತ್ತೆ ಅದಕ್ಕೆ. ಅದಕ್ಕೆ ಒಳ್ಳೆದಾತು.